ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಬದಲಾವಣೆ ಬಗ್ಗೆ.
ಇಲ್ಲಪ್ಪ, ಅದೆಲ್ಲ ನೋಡಿ, ನಾನು ಈ ನಡುವೆ ಎಲ್ಲ ತುಂಬ ಮಾತಾಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ಎಲ್ಲ ಎಲ್ಲೂ ಯಾವುದೂ ಕಾಮೆಂಟು ಮಾಡೋದಿಲ್ಲ, ಯಾರ ಬಗ್ಗೆ ಏನು ಮಾತಾಡೋದಿಲ್ಲ. ನನಗೆ ಟೈಮು ಇಲ್ಲ, ನನ್ನ ಕೆಲಸ ಜಾಸ್ತಿ ಇದೆ, ಡೆವಲಪ್ಮೆಂಟ್ ಜಾಸ್ತಿ ಇದೆ. ನಾಳೆನೂ ನಾನು ಭಾನುವಾರ ಬಂದುಬಿಟ್ಟು ಹೆಚ್ಚು ಕಮ್ಮಿ ಒಂದು 20 ಕೋಟಿ ರೂಪಾಯಿ ವರ್ಕ್ಗೆ ಸಿಟಿ ಏರಿಯಾದಲ್ಲಿ ರೋಡ್ಗಳದ್ದು ಇದೆಲ್ಲ ಬಂದುಬಿಟ್ಟು ಒಂದು 20 ಕೋಟಿ ರೂಪಾಯಿ ವರ್ಕ್ಗಳಿಗೆ ನಾನು ಪೂಜೆಗಳು ಮಾಡುವಂತಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ. ದಯವಿಟ್ಟು ನಿಮ್ಮ ಮೀಡಿಯಾದವ್ರನ್ನ ನಾನು ಕೇಳ್ಕೊಳ್ತೀನಿ ಇಷ್ಟೇ. ಇನ್ನೊಬ್ರು ಅವ್ರು ಇದು ಮಾಡಿದ್ರು, ಇವ್ರು ಇದು ಮಾಡಿದ್ರು, ಇವ್ರು ಮಾತಾಡಿದ್ರು, ಅವ್ರು ಮಾತಾಡಿದ್ರು ಅನ್ನೋದನ್ನು ಬಿಟ್ಬಿಡ್ರಿ. ನೀನು ಕೋಲಾರಕ್ಕೆ ಏನು ಮಾಡಿದ್ಯಾ ಅಂತ ಕೇಳಿ, ಕೋಲಾರಕ್ಕೆ ಏನು ಮಾಡಿದ್ಯಾ, ನಿನ್ನ ಕೊಡುಗೆ ಏನು ಅಂತ ಕೇಳಿ. ನಮ್ಮನ್ನು ಒಂದ್ಸಲಿ ಮೀಟಿಂಗ್ ಕರೆದಾಗ ಹೇಳಿದ್ರಲ್ಲ, ನಮ್ಮ ಸುರ್ಜೇವಾಲ ಸಾಹೇಬರು ಮೀಟಿಂಗ್ ಕರೆದಿದ್ದು, ನಾವೇನೋ ತುಂಬ ಏನೋ ಮಾಡ್ಬಿಡ್ತಾರಪ್ಪ ಏನೋ ಅಂತ ನಾವು ಭಯ ಪಟ್ಕೊಂಡು ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಒಂದೇ, ಕೋಲಾರ ಜನ ನಿನ್ಗೆ ಆಶೀರ್ವಾದ ಮಾಡಿದಾರಲ್ಲಪ್ಪ, ನಿನ್ನ ಕೊಡುಗೆ ಏನು ಕೋಲಾರ್ಗೆ ಅಂತ ಕೇಳ್ಬಿಟ್ರು. ಒಳ್ಳೆ ಮಾತಾ ಕೆಟ್ಟ ಮಾತು? ಅದು ಒಳ್ಳೆ ಮಾತಲ್ವಾ? ಆ ರೀತಿಯಲ್ಲಿ ಕೋಲಾರ ಡೆವಲಪ್ಮೆಂಟ್ ಬಗ್ಗೆ ಕೇಳಿ, ನಾನೇನಾದರೂ ಹೇಳ್ತೀನಿ. ಬೇರೆ ಅವ್ರು ಮಾತಾಡಿದ್ದಾರೆ, ಇವ್ರು ಮಾತಾಡಿದ್ರು, ಯಾರು ಮಾತಾಡಿದ್ರು, ಯಾರ ಬಗ್ಗೆನೂ ಮಾತಾಡೋದು ಬೇಡ, ಯಾರ ಬಗ್ಗೆ ಏನು ಹೇಳೋದು ಬೇಡ. ಇನ್ನೊಂದು, ನಾನು ನೀವು ಅನ್ಕೋಬೋದು ಇವರೇನಾದರೂ ಬೇರೆ ಯಾರಾದರೂ ಹೇಳ್ಕೊಟ್ಬಿಟ್ಟವರು ಮಾತಾಡ್ತಾರೆ ಅದು ಇದು ಅಂತ. ನನಗೆ ಯಾರು ಹೇಳ್ಕೊಟ್ರು, ಯಾರು ಏನು ಹೇಳಿದ್ರು ನಾನು ಯಾರ ಮಾತು ಕೇಳೋನಲ್ಲ, ನನಗೆ ಅದು ಗೊತ್ತೂ ಇಲ್ಲ. ನಾನು ಮಾತಾಡುವಂಥ ಸಂದರ್ಭದಲ್ಲಿ ನಾನು ಏನು ಮಾತಾಡಬೇಕು ನಾನು ಮಾತಾಡ್ತೀನಿ. ಇವಾಗಂತೂ ಅಭಿವೃದ್ಧಿ ಬಗ್ಗೆ, ಕೋಲಾರ ಬಗ್ಗೆ ಏನಾದರೂ ಕೇಳಿ ಮಾತಾಡ್ತೀನಿ.